ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅದೃಷ್ಟ ಶ್ರೀಮಂತಿಕೆ ಬರುವ ಮುನ್ನ ಪ್ರಕೃತಿ ನಮಗೆ ಒಂದಷ್ಟು ಸೂಚನೆಗಳನ್ನು ನೀಡುತ್ತೆ. ಈ ಪವಿತ್ರ ಸೂಚನೆಗಳಾವುವು, ನಮಗೆ ಅದೃಷ್ಟವನ್ನ ತಂದುಕೊಡುವಂಥ ಸೂಚನೆಗಳಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದೃಷ್ಟದ ಬಾಗಿಲು ತೆರೆಯುವ ಲಕ್ಷಣಗಳು. ಹೆಚ್ಚು ಜನರಿಗೆ ಶ್ರೀಮಂತನೆಂದು ಕರೆಸಿಕೊಳ್ಳಬೇಕು, ಸಂಪತ್ತು ಸಂಪತ್ತಾಗಿ ನಮ್ಮನೆಗೆ ಬರುವಂತೆ ಮಾಡಬೇಕು ಎಂಬ ಬಯಕೆ ಇರುತ್ತದೆ. ಆದರೆ ಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿ ಶ್ರೀಮಂತನಾಗುವ ಮೊದಲು ಪ್ರಕೃತಿ ಕೆಲವು ವಿಶೇಷ ಸಂಕೇತಗಳನ್ನು ತೋರಿಸುತ್ತೆ. ಈ ಲಕ್ಷಣಗಳನ್ನು ತಕ್ಷಣವೇ ಗುರುತಿಸಲು ತಿಳಿದಿದ್ದರೆ ನೀವು ಅದೃಷ್ಟದ ಬಾಗಿಲು ಬಡಿದಂತೆ, ನಿಮ್ಮ ಅದೃಷ್ಟದ ಬಾಗಿಲು ಬಡಿದಂತೆ. ಈ ಇಪ್ಪತ್ತೊಂದು ಶಕುನಗಳು ಅಥವಾ ಶುಭ ಚಿಹ್ನೆಗಳನ್ನು ನಿರ್ಲಕ್ಷ್ಯ ಮಾಡಿದರೆ ನಿಮ್ಮ ಕೈಯಿಂದ ಸುಮ್ಮನೆ ಅದೃಷ್ಟ ಸರಿದು ಹೋಗುತ್ತೆ. ಮೊದಲನೆಯದು, ಕೈಗಳಲ್ಲಿ ತುರಿಕೆ. ಪುರುಷನ ಬಲಗೈ ಮತ್ತು ಮಹಿಳೆಯ ಎಡಗೈಯಲ್ಲಿ ತುರಿಕೆ ಬಂದರೆ ಅದನ್ನು ಶುಭ ಸಂಕೇತ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿಕೊಡಲಾಗುತ್ತೆ. ಹಣಕಾಸಿನ ಸಮಸ್ಯೆಗಳೆಲ್ಲ ದೂರವಾಗುತ್ತವೆ ಎಂಬುದರ ಸಂಕೇತ. ಎರಡನೆಯದು ಶಂಖದ ಧ್ವನಿ. ಬೆಳಗ್ಗೆ ಎದ್ದ ತಕ್ಷಣ ಶಂಖದ ಧ್ವನಿ ಕೇಳಿಸಿದರೆ ಅದು ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳ ಸಂಕೇತ. ನಿಮ್ಮ ಕಷ್ಟದ ಕಾಲ ಮುಗಿಯಲಿದೆ, ಯಶಸ್ಸು ನಿಮ್ಮ ಬೆನ್ನು ಹತ್ತಲಿದೆ ಎಂದು ಅರ್ಥ. ಮೂರನೆಯದು ಕಪ್ಪು ಇರುವೆಗಳು ಆಹಾರಕ್ಕೆ ಬರುವುದು. ಹಠಾತ್ ಮನೆಯಲ್ಲಿ ಕಪ್ಪು ಇರುವೆಗಳು ಆಹಾರದ ಕಡೆಗೆ ಬರಲಾರಂಭಿಸಿದರೆ ಇದನ್ನು ಲಕ್ಷ್ಮೀ ದೇವಿಯು ಮನೆಗೆ ಪ್ರವೇಶಿಸಿದಂತೆ ಪರಿಗಣಿಸಲಾಗುತ್ತೆ. ನಾಲ್ಕನೆಯದು ಹಸು ಬಾಗಿಲಿಗೆ ಬರುವುದು. ಬೆಳಿಗ್ಗೆ ಬಾಗಿಲಿಗೆ ಹಸು ಬಂದು ಅಂಬೆಗಾಲು ಹಾಕಿದರೆ ಅದನ್ನು ದೇವಿಯ ಆಶೀರ್ವಾದ ಎಂದು ತಿಳಿಯಬೇಕು. ಹಸುವಿಗೆ ಏನಾದರೂ ತಿನ್ನಲು ನೀಡಿ ಹರ್ಷದಿಂದ ಕಳಿಸಿ. ಐದನೆಯದು ತುಳಸಿ ಗಿಡ ದಟ್ಟವಾಗುವುದು. ಮನೆಯಲ್ಲಿ ತುಳಸಿ ಗಿಡ ಹಸಿರು ಮತ್ತು ದಟ್ಟವಾಗಿ ಬೆಳೆಯುತ್ತಿದ್ದರೆ ಆ ಮನೆಯಲ್ಲಿ ಸಂತೋಷ, ಹಣ ಮತ್ತು ಸಮೃದ್ಧಿ ಮನೆ ಮಾಡಲಿದೆ ಎಂದು ಅರ್ಥ. ಆರನೆಯದು ಪೊರಕೆ ಹೊಡೆಯುವ ಧ್ವನಿ. ಅಂದರೆ ಬೆಳಗ್ಗೆ ಪೊರಕೆ ಗುಡಿಸುವ ಧ್ವನಿ ಕೇಳಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಕಡೆಗೆ ನಡೆದುಕೊಳ್ಳುತ್ತಿದ್ದಾಳೆ ಎಂದು ಗುರುತಿಸಬಹುದು. ಏಳನೆಯದು ಹಣ ಬಿದ್ದುಕೊಳ್ಳುವುದು. ಅಂದರೆ ಮನೆಯ ಹೊರಗೆ ಅಥವಾ ಬಟ್ಟೆಗಳಿಂದ ಹಣ ಬಿದ್ದರೆ ಅದು ಹಣದ ಆಮದಿಯ ಲಕ್ಷಣವಾಗಿರುತ್ತದೆ. ಎಂಟು, ಬಿಳಿ ಎಕ್ಕದ ಗಿಡ. ಮನೆಯ ಬಾಗಿಲಿನ ಬಳಿ ಬಿಳಿ ಎಕ್ಕದ ಗಿಡ ಬೆಳೆದರೆ ನಿಮ್ಮ ಬದುಕಿನಲ್ಲಿ ಶ್ರೀಮಂತಿಕೆಯ ಬಾಗಿಲು ತೆರೆಯುತ್ತದೆ. ಒಂಬತ್ತನೆಯದು ಬೆಕ್ಕು ಮರಿಗಳನ್ನು ಹೆರುವುದು. ಮನೆಯಲ್ಲಿ ಬೆಕ್ಕು ಮರಿಗಳನ್ನು ಹೆರೆದರೆ ಅದನ್ನು ತುಂಬ ಶುಭವೆಂದು ಪರಿಗಣಿಸುತ್ತಾರೆ. ಇದೊಂದು ಅದೃಷ್ಟದ ಸೂಚನೆ. ಹತ್ತನೆಯದು ಹಲ್ಲಿಗಳು ಒಂದೇ ಕಡೆ ಕಾಣಿಸುವುದು. ಮೂರು ಹಲ್ಲಿಗಳು ಒಂದೇ ಕಡೆ ಇದ್ದಕ್ಕಿದ್ದಂತೆ ಕಾಣಿಸಿಕೊಂಡರೆ ಅದು ಮಹಾಲಕ್ಷ್ಮಿಯ ನಿಮ್ಮ ಮನೆಯಲ್ಲಿ ಬರುತ್ತಿದ್ದಾಳೆ ಎಂದು ಸೂಚನೆ.
ಹನ್ನೊಂದನೇದು, ಬೆಳಗ್ಗೆ ಕಬ್ಬು ಕಾಣಿಸುವುದು. ಬೆಳಗ್ಗೆ ಎದ್ದಾಗ ಸುತ್ತಮುತ್ತೆಲ್ಲ ಕಬ್ಬು ಕಾಣಿಸಿದರೆ ಅದು ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಆರಂಭಿಸುತ್ತದೆ ಎಂದು ಅರ್ಥ. ಹನ್ನೆರಡನೇದು, ಗೂಬೆ ಕಾಣಿಸಿಕೊಳ್ಳುವುದು. ಲಕ್ಷ್ಮೀ ದೇವಿಯ ವಾಹನವಾದ ಗೂಬೆ ನಿಮ್ಮ ಮನೆ ಬಳಿ ಕಾಣಿಸಿಕೊಳ್ಳುವುದಾದರೆ ದೇವಿಯ ಕೃಪೆ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಹದಿಮೂರನೇದು, ಕನಸಿನಲ್ಲಿ ಹೂಗಳು ಅಥವಾ ದೇವಾಲಯ. ಹಳದಿ ಅಥವಾ ಕೆಂಪು ಹೂಗಳು ಕನಸಿನಲ್ಲಿ ಕಾಣಿಸಿದರೆ ದೇವಿಯ ಅನುಗ್ರಹ ನಿಮ್ಮ ಕಡೆ ಇದೆ ಎಂದು ಅರ್ಥ. ದೇವಾಲಯ ಅಥವಾ ದೇವಿಯನ್ನ ಕನಸಿನಲ್ಲಿ ನೋಡುವುದು ಶುಭ. ಹದಿನಾಲ್ಕನೆಯದು, ನಾಯಿ ಬಾಯಿಯಲ್ಲಿ ಆಹಾರ ವಸ್ತು. ನೀವು ಹೊರಗೆ ಹೋಗುವಾಗ ನಾಯಿ ತನ್ನ ಬಾಯಿಯಲ್ಲಿ ರೊಟ್ಟಿ ಅಥವಾ ಸಸ್ಯಾಹಾರಿ ಆಹಾರವನ್ನ ತೆಗೆದುಕೊಂಡು ಹೋಗ್ತಾ ಇದ್ರೆ ಧನಲಾಭವಾಗುತ್ತದೆ ಎಂದು ಅರ್ಥ. ಹದಿನೈದನೇದು, ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಎದ್ದು ಏಳುವುದು. ಮೂರರಿಂದ ಐದು ಗಂಟೆಯೊಳಗೆ ನಿಮ್ಮ ನಿದ್ರೆ ಸ್ವಯಂವಾಗಿ ಮುಕ್ತಾಯವಾಗವಾದರೆ ಲಕ್ಷ್ಮೀ ದೇವಿಯ ಕೃಪೆ ನಿಮಗೆ ಇದೆ ಎಂದು ತಿಳಿಯಬಹುದು. ಹದಿನಾರನೆಯದು, ಕನಸಿನಲ್ಲಿ ಗಿಳಿ. ಗಿಳಿಯ ಕನಸು ನಿಮ್ಮ ಆರ್ಥಿಕ ಸಮಸ್ಯೆಗಳನ್ನು ಹೋಗಲಾಡಿಸುತ್ತದೆ ಎಂದು ಸೂಚನೆ. ಹದಿನೇಳು, ಕನಸಿನಲ್ಲಿ ಆನೆ, ನವಿಲು, ಶಂಖ ಮೊದಲಾದವುಗಳು ಈ ರೀತಿ ಪವಿತ್ರ ಪ್ರಾಣಿಗಳನ್ನು ಕನಸಿನಲ್ಲಿ ನೋಡಿದರೆ ಶ್ರೀಮಂತಿಕೆ ಬರುವ ಸೂಚನೆ ಎಂದು ಅರ್ಥ. ಹದಿನೆಂಟನೆಯದು, ಶಂಖದ ಧ್ವನಿ. ಮತ್ತೆ ಇನ್ನೊಮ್ಮೆ ಬೆಳಗ್ಗೆ ಶಂಖದ ಧ್ವನಿ ಕೇಳಿಸಿದರೆ ಶುಭದ ಕಾಲ ಆರಂಭವಾಗುತ್ತದೆ ಎಂದು ಅರ್ಥ. ಹತ್ತೊಂಬತ್ತನೆಯದು, ತೃತೀಯ ಲಿಂಗಿಗಳು ಅಥವಾ ಕಿನ್ನರರು ಕಾಣಿಸುವುದು. ನಿಮ್ಮ ದಾರಿಯಲ್ಲಿ ತೃತೀಯ ಲಿಂಗಿ ಅಥವಾ ಕಿನ್ನರರನ್ನು ಕಂಡು ಅವರು ಹಣ ಕೇಳಿದರೆ ಅವರಿಗೆ ಸಹಾಯ ಮಾಡಿದರೆ ನಿಮಗೆ ಅದೃಷ್ಟ ಹೆಚ್ಚುತ್ತೆ. ಇಪ್ಪತ್ತನೆಯದು, ಕೋಗಿಲೆ ಕೂಗುವುದು. ಮನೆಯ ಚಾವಣಿಯ ಮೇಲೆ ಕೋಗಿಲೆ ಕೂಗಿದರೆ ಆ ಮನೆಗೆ ಸಂಪತ್ತು ಹರಿದು ಬರುವ ಸೂಚನೆ. ಇಪ್ಪತ್ತೊಂದು, ತೆಂಗಿನಕಾಯಿ ದರ್ಶನ. ಬೆಳಗ್ಗೆ ಎದ್ದು ಪೂಜೆ ಪೂಜೆಯಲ್ಲಿ ತೆಂಗಿನಕಾಯಿ ದರ್ಶನವಾದರೆ ನಿಮ್ಮ ಜೀವನದಲ್ಲಿ ಪರಮ ಲಕ್ಷ್ಮಿಯ ಅನುಗ್ರಹ ಪ್ರಾರಂಭವಾಗಿದೆ ಎಂದು ಅರ್ಥ. ಈ ಲಕ್ಷಣಗಳು ಹಿಂದೂ ಧರ್ಮದ ಪುರಾಣಗಳು ಮತ್ತು ಶಾಸ್ತ್ರಗಳಲ್ಲಿ ವಿವರಿಸಲ್ಪಟ್ಟಿವೆ. ಇವುಗಳ ಸತ್ಯಾಸತ್ಯತೆ ವೈಜ್ಞಾನಿಕವಾಗಿ ದೃಢಪಟ್ಟಿಲ್ಲ. ಆದರೆ ನಾವು ನಂಬಿಕೆಯ ಶಕ್ತಿ ಮತ್ತು ಧರ್ಮದ ಪರಿಪ್ರೇಕ್ಷ್ಯೆಯಲ್ಲಿ ಇವುಗಳನ್ನು ಅರ್ಥೈಸಬಹುದು. ನಿಮ್ಮ ಜೀವನದಲ್ಲಿಯೂ ಈ ಲಕ್ಷಣಗಳು ಕಂಡು ಬಂದರೆ ಅವುಗಳನ್ನು ಶ್ರದ್ಧೆಯಿಂದ ಗಮನಿಸಿ, ಧೈರ್ಯದಿಂದ ಮತ್ತು ಭಕ್ತಿಯಿಂದ ಮುಂದುವರಿಯಿರಿ. ಲಕ್ಷ್ಮೀ ದೇವಿಯ ಕೃಪಾ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.